avin tv, ವಿಷಯ ನಿಮ್ಮದು, ಸುದ್ದಿ ನಮ್ಮದು. Avin TV, content yours, news ours. Avin ಟಿವಿಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ವಿಷಯ ನಿಮ್ಮದು, ಸುದ್ದಿ ನಮ್ಮದು. ಏಳು ಕೊಲೆ, ಮಹಿಳೆಗೆ ಗಲ್ಲು, ದೇಶದಲ್ಲೇ ಮೊದಲು. ನವದೆಹಲಿ. ಕಾನೂನು ಪ್ರತಿಯೊಬ್ಬರಿಗೂ ಒಂದೇ. ಅಪರಾಧ ಮಾಡಿದ ಹೆಣ್ಣಾಗಲಿ ಗಂಡಾಗಲಿ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎನ್ನುವುದಕ್ಕೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪು ನೀಡಿದ್ದು, ಭಾರತದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಮಹಿಳೆಗೆ ಗಲ್ಲು ಶಿಕ್ಷೆಗೆ ಒಳಪಡಲಿದ್ದಾಳೆ. 150 ವರ್ಷಗಳ ಹಿಂದೆ ಮಥುರೈನ ಜೈಲಿನಲ್ಲಿ ನಿರ್ಮಾಣವಾಗಿದ್ದ ಮಹಿಳಾ ನೇಣುಗಂಬದ ಕೊಠಡಿ ಇಲ್ಲಿವರೆಗೆ ಯಾವುದೇ ಮಹಿಳಾ ಕೈದಿ ಗಲ್ಲು ಶಿಕ್ಷೆಗೆ ಒಳಗಾಗದ ಕಾರಣ ಖಾಲಿ ಇತ್ತು. ಇದೀಗ ಒಂದೇ ಕುಟುಂಬದ 7 ಮಂದಿಯನ್ನು ಹತ್ಯೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಉತ್ತರ ಪ್ರದೇಶದ ಅಮ್ರೋಹದ ಹಸನ್ಪುರ್ ಪಟ್ಟಣದ ಸಮೀಪದಲ್ಲಿರುವ ಭಾವಂಕೇಡಿ ಗ್ರಾಮದ ನಿವಾಸಿ ಶಬ್ನಂ ಗಲ್ಲು ಶಿಕ್ಷೆಗೆ ಒಳಗಾಗಲಿದ್ದಾಳೆ. ಒಂದು ಸಣ್ಣ ಬ್ರೇಕ್ನ ನಂತರ ಮುಂದುವರಿಯುವುದು. Small break, stay tune. Nisarga Arogyadhama health care centre, Bengaluru. Rehabilitation nursing with geriatric care centre. ನಮ್ಮಲ್ಲಿ ಅಂಗವಿಕಲ, ಬುದ್ಧಿಮಾಂದ್ಯ, Alzheimer, dementia, Parkinson, bedridden, paralytic ಸ್ಟ್ರೋಕ್ನಂತಹ treatment ದೊರೆಯುತ್ತದೆ. ಕಡಿಮೆ ವೆಚ್ಚದಲ್ಲಿ ಊಟ, ವಸತಿ, ವೈದ್ಯಕೀಯ ಹಾಗೂ 24 ಗಂಟೆಗಳ ಕಾಲ ದಾದಿಯರಿಂದ ಆರೈಕೆ ಕೇಂದ್ರ ಹಾಗೂ ಉತ್ತಮ ಸೌಲಭ್ಯಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9731256246 ಹಾಗೂ ಮತ್ತೊಂದು ಸಂಖ್ಯೆ 9980454695. For more details visit us www.nisargacare.com. ಪ್ರಕರಣ: ಪೋಷಕರು ಮತ್ತು ಕುಟುಂಬದ ಸದಸ್ಯರು ಶಬ್ನಂನ ಪ್ರೀತಿ ನಿರಾಕರಿಸಿ ಸಂಬಂಧಿಕರೊಬ್ಬರ ವ್ಯಕ್ತಿಯೊಂದಿಗೆ ವಿವಾಹ ಮಾಡಿಕೊಡಲಾಗಿತ್ತು. ಆದರೆ ಮದುವೆ ನಂತರವೂ ಹಳೆಯ ಪ್ರಿಯಕರ ಸಲೀಂ ಜೊತೆ ಒಡನಾಟವಿತ್ತು. ಇದು ಮನೆಯವರ ಗಮನಕ್ಕೆ ಬರುತ್ತಿದ್ದಂತೆ ಸಲೀಂ ಜೊತೆ ಸೇರಿ 2008ರ ಏಪ್ರಿಲ್ 14ರಂದು ತಂದೆ ಶೌಕತ್, ತಾಯಿ ಹಶ್ಮಿ, ಸಹೋದರರಾದ ಅನ್ನೀಸ್, ರಶೀದ್ ಹಾಗೂ ಅತ್ತಿಗೆ ಅಂಜುಮ್, ಅವರ ಸಹೋದರಿ ರಬಿಯಾ ಮತ್ತು ಸೋದರಳಿಯ ಆರ್ಷ್ನನ್ನು ಕೊಡಲಿಯಿಂದ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ಈಕೆಯ ಕೃತ್ಯಕ್ಕೆ ಪ್ರತಿಯೊಂದು ನ್ಯಾಯಾಲಯವು ಮರಣದಂಡನೆ ಶಿಕ್ಷೆ ಸೂಕ್ತ ಎಂದು ಹೇಳಿತ್ತು. ಕಡೆಗೆ ರಾಷ್ಟ್ರಪತಿಗಳು ಶಬ್ನಂನ ಮತ್ತು ಆಕೆಯ ಪ್ರಿಯಕರ ಸಲೀಂನನ್ನು ಗಲ್ಲಿಗೇರಿಸಲು ಸೂಚನೆ ನೀಡಿದ್ದು, ನಿರ್ಭಯ ಪ್ರಕರಣದಲ್ಲಿ ಅತ್ಯಾಚಾರಿಗಳಿಗೆ ಗಲ್ಲಿಗೇರಿಸಿದ್ದ ಪವನ್ ಮತ್ತು ಜಲ್ಲಾದ್ ಶಬ್ನಂನ ಮತ್ತು ಸಲೀಂರನ್ನು ಗಲ್ಲಿಗೇರಿಸಲಿದ್ದು, ದಿನಾಂಕ ಇನ್ನಷ್ಟೇ ಪ್ರಕಟವಾಗಲಿದೆ. ವಿದ್ಯಾರ್ಹತೆಗಳು: 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಪಾಸ್ ಅಥವಾ ಫೇಲ್, ಪಿಯುಸಿ ಪಾಸ್ ಅಥವಾ ಫೇಲ್ ಆದ ಮಹಿಳೆಯರಿಗೆ ಅವಕಾಶವಿರುತ್ತದೆ. ವಯೋಮಿತಿ 18ರಿಂದ 38 ವರ್ಷದ ಮಹಿಳೆಯರಿಗೆ ಅವಕಾಶವಿರುತ್ತದೆ. ಮೊದಲು ಬಂದವರಿಗೆ ಮೊದಲ ಆದ್ಯತೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8792264665. ಇನ್ನೊಂದು ಸಂಖ್ಯೆ 8792264675. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣಾವಕಾಶ.